ಸ್ಟಾಕ್ ಮಾರ್ಕೆಟ್ ಯಶಸ್ಸಿನ ರಹಸ್ಯಗಳು. ಸ್ಟಾಕ್ ಮಾರ್ಕೆಟಲ್ಲಿ ಯಶಸ್ವಿಯಾಗಲು 7 ಸರಳ ತತ್ವಗಳನ್ನು ನೋಡೋಣ. 1. ಶಿಕ್ಷಣವೇ ಮೊದಲ ಹೂಡಿಕೆ. ಹೂಡಿಕೆ ಮಾಡುವ ಮೊದಲು ಕಲಿಯಿರಿ. ಜ್ಞಾನವೇ ನಿಮ್ಮ ಮೊದಲ ಹೂಡಿಕೆ. 2. ಭಾವನೆಗೆ ಬ್ರೇಕ್ ಹಾಕಿ. ಭಯ ಮತ್ತು ಲಾಭದ ಆಸೆ ನಿಮ್ಮ ಹೂಡಿಕೆಗೆ ಹಾನಿಕಾರಕ. 3. ಲಾಂಗ್ ಟರ್ಮ್ ದೃಷ್ಟಿಕೋನ ಇರಿ. ಸಂಪತ್ತು ಒಂದು ದಿನದಲ್ಲಿ ಆಗೋದಿಲ್ಲ, ಸಮಯ ಕೊಡಿ. 4. ಹೂಡಿಕೆಯನ್ನು ವಿಭಜಿಸಿ. ಎಲ್ಲ ಹಣವನ್ನು ಒಂದೇ ಶೇರ್ನಲ್ಲಿ ಇಡುವುದು ಅಪಾಯಕಾರಿ ಆಗಿದೆ. 5. ಪ್ಲ್ಯಾನ್ ಇರಲಿ. ಗುರಿ ಇಲ್ಲದ ಹೂಡಿಕೆ ನಷ್ಟದ ದಾರಿ. 6. ಅಡಿಪಾಯ ಪರಿಶೀಲಿಸಿ. ಬ್ರ್ಯಾಂಡ್ ಹೆಸರನ್ನು ಬಿಟ್ಟು ಕಂಪನಿಯ ಲಾಭ, ಬೆಳವಣಿಗೆ ನೋಡಿ. 7. ಶಿಸ್ತಿನಿಂದ ಹೂಡಿಕೆ. ನಿಯಮಿತ ಹೂಡಿಕೆ ಮತ್ತು ಶಿಸ್ತು ಯಶಸ್ಸಿನ ಕೀಲಿಕೈ. Thank you. Like, share, subscribe more videos. ಇಂಥ ಇನ್ನಿಷ್ಟು ಮಾಹಿತಿಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರೆಯಬೇಡಿ.